ಈಗ ನಡೀತಿರೋ ಇದಕ್ಕೆ ಪ್ರತಿದಿನ ನೋಡ್ತಿದ್ವಿ, ಸೊಳ್ಳೆಗಳ ಕಾಟದಿಂದ ಡೆಂಗ್ಯೂ ಅನ್ನೋದು ಭಾಳ ಆಗ್ತಿದೆ, ದಿನ ದಿನಕ್ಕೂ ಜಾಸ್ತಿ ಆಗ್ತಿದೆ. ಈ ವಿಚಾರವಾಗಿ ಟಿವಿಲಿ ಪೇಪರಲ್ಲಿ ನೋಡಿ ನೋಡಿ ಹಾಗೆ ಸ್ವಲ್ಪ ತಲೆ ಕೆಡಿಸ್ಕೊಂಡು ನೋಡಿದೆ, ಮನೆ ಮದ್ದು ಏನಾದರೂ ಮಾಡಿದ್ರೆ ಬಡವ್ರ ಮನೆಗಳಲ್ಲಿ ಸಮೇತನೂ ಬಳಸೋಕ್ಕೆ ಅನುಕೂಲ ಆಗುತ್ತೆ ಅಂದ್ಬಿಟ್ಟು ಆ ಪ್ರಯೋಗನೂ ಮಾಡಿದ್ವಿ. ಕೆಲವೊಂದು ಮನೆಯಲ್ಲಿ ಚೆನ್ನಾಗಾಯಿತು. ಏನು ಅಂದರೆ, ಒಂದು 2 ಇಂಚು ಶುಂಠಿ, ಒಂದು 10 ಬೆಳ್ಳುಳ್ಳಿ ತುಂಡುಗಳು ತಗೊಂಡ್ಬಿಟ್ಟು ತುರಿದು ಬಿಡಲಿ. ಒಂದು 2 ಇಂಚು ಚಕ್ಕೆ, ಒಂದು 20 ಲವಂಗ, 10 ಬೇವಿನೆಲೆ ತಗೊಂಡು ಚೆನ್ನಾಗಿ ಕತ್ತರಿಸಿ ಇವೆಲ್ಲವನ್ನು ಮಿಕ್ಸಿಗೆ ಹಾಕಿ ಒಂದು ಚಟ್ನಿ ಮಾಡ್ದಂಗೆ ಮಾಡಲಿ. 1.5 ಲೀಟ್ರು ನೀರಿಗೆ ಹಾಕಿ ಅದನ್ನು ಕುದಿಸ್ಲಿ. 1 ಲೀಟ್ರು ಲೆವೆಲ್ಲಿಗೆ ಬಂದು ಆದಮೇಲೆ ಅದನ್ನು ತಣ್ಣಗಾದ್ಮೇಲೆ ಅದನ್ನು ಸೋಸಲಿ. ಸೋಸ್ಬಿಟ್ಟು ಒಂದು 20 ಕರ್ಪೂರನ ಕುಟ್ಟಿ ಅದನ್ನು ಆ ತಣ್ಣಗಾದ ನೀರಿಗೆ ಅದಕ್ಕೆ ಬೆರೆಸ್ಬಿಟ್ಟು ಒಂದು ಸ್ಪ್ರೇಗೆ ಹಾಕಿ ಮನೆ ಒಳಗೆ ಮತ್ತು ಹೊರಗೆ ಜಾಸ್ತಿ ಸೊಳ್ಳೆ ಇದ್ದರೆ ದಿನಕ್ಕೆ ಒಂದು 3 ಸರಿ ಮಾಡ್ತಾ ಬರಲಿ, ಒಂದು ವಾರ ಸ್ಪ್ರೇ. ಆಮೇಲೆ ಕಮ್ಮಿ ಇದ್ದಾಗ 2 ಸರಿ ಮಾಡಲಿ. ಇದಾದಮೇಲೆ ದಿನ ಅದನ್ನು ಕಂಟಿನ್ಯೂ ಮಾಡಿದ್ರೆ ಮುಂದೆ ಜಿರಳೆ ಆಗಲಿ, ಹಲ್ಲಿ ಆಗಲಿ, ಬೇರೆ ಯಾವುದೇ ಕ್ರಿಮಿಕೀಟ ಆಗಲಿ ಮನೆ ಒಳಗೆ ಬರಲ್ಲ. ಎಷ್ಟೋ ರೋಗಗಳಿಂದ ದೂರ ಇಡ್ಬೋದು ನಾವು.